ನಾಲ್ಕು ನೂರು ವರ್ಷಗಳ ಇತಿಹಾಸ ಇರುವ ಶ್ರೀ ಬೆಟ್ಟಹಳ್ಳಿ ಬಸವೇಶ್ವರ ದೇವಸ್ಥಾನ ಅಂದಿನಿಂದ ಇಂದಿನವರೆಗೆ ಬಂದ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುತ್ತಾ ಬರುತ್ತಿದೆ. ಮೂವತ್ತು ವರ್ಷಗಳ ಹಿಂದೆ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದರು. ಈಗ ಈ ದೇವಸ್ಥಾನವು ಶಕ್ತಿಯುತ ದೇವಸ್ಥಾನವಾಗಿ ಹೊರಹೊಮ್ಮಿದೆ ಹಾಗೂ ಪುರಾತನ ದೇವಸ್ಥಾನವಾಗಿದೆ. ನಂಬಿ ಬಂದವರ ಕೈಬಿಡುವುದಿಲ್ಲ ಬಸವೇಶ್ವರ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿದೆ. ಇಂದು ಬೆಟ್ಟಹಳ್ಳಿಯಲ್ಲಿ ಉತ್ಸವವನ್ನು ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬಸವೇಶ್ವರ ಆಂಜನೇಯ ನರಸಿಂಹಸ್ವಾಮಿ ಮಾರಮ್ಮ ಹೆಜ್ಜಜ್ಜಿ ಮಾರಮ್ಮ ಹಾಗೂ ಹುಲಿಯೂರಮ್ಮ ದೇವಿಯ ಉತ್ಸವವನ್ನು ಭಕ್ತಿಪೂರ್ವಕವಾಗಿ ಗ್ರಾಮಸ್ಥರು ಭಕ್ತಾದಿಗಳೆಲ್ಲ ಸೇರಿಕೊಂಡು ನಡೆಸಿಕೊಟ್ಟಿದ್ದಾರೆ.
ಹಾ ಬಂದೆ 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 ಒಂದು ನಿಮಿಷ. ಆಂಜನೇಯ ದೇವಸ್ಥಾನ ಇದ್ದೀನಿ. ಹಾ ಬಂದೆ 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 ಒಂದು ನಿಮಿಷ. ಆಂಜನೇಯ ದೇವಸ್ಥಾನ ಇದ್ದೀನಿ. ಇದು ಆಂಜನೇಯ.
ಹಾಗೂ ಬಂದ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಕೂಡ ಏರ್ಪಡಿಸಲಾಗಿತ್ತು.
ಊರಲ್ಲಿ ಎಲ್ಲ ಮುಖಂಡರು, ನಮ್ಮ ನರಸಮ್ಮನವರ ಮುಖಂಡತ್ವದಲ್ಲಿ ಎಲ್ಲ ಮುಖಂಡರು ಸೇರಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಊರಿನ ಎಲ್ಲ ದೇವತೆಗಳ ಮೆರವಣಿಗೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂದಿದೆ. ದೇವರು ಎಲ್ಲ ಗ್ರಾಮಸ್ಥರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು, ಒಳ್ಳೆ ಬೆಳೆ ಮಳೆ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ.
Doctor B V Narasimhaiah ಅಂತ, K P C general secretary. ನಾನು ಇದೇ ಊರಿನಲ್ಲಿ ಹುಟ್ಟಿದವನು. ಸೊ ಈ ಒಂದು ಊರಲ್ಲಿ ಮಾತಾಡ್ಬೇಕಂದ್ರೆ ಒಂದು ಊರಬ್ಬಕ್ಕೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ದೋ, ಊರಬ್ಬ ಮಾಡೋಕ್ಕಾಗ್ಲಿಲ್ಲ. ಸೊ ಒಂದ್ಸಾರಿ ಮಾತಾಡಿದ್ಮೇಲೆ ಅದನ್ನ ನಿಲ್ಲಿಸಬಾರ್ದು ಅಂತೇಳಿ ಉತ್ಸವ ಮಾಡಿ ಸೊ ಮುಗಿಸೋಣ ಅಂತೇಳಿ ಎಲ್ಲ ಹೊಸ ದೇವರುಗಳನ್ನ ತಂದಿದ್ದೇವೆ. ಅದಕ್ಕಾಗಿ ಹೋಮ ಹವನಗಳನ್ನು ಮಾಡಿದ್ದೇವೆ. ಮತ್ತೆ ಈ ಒಂದು ಉತ್ಸವನ ನಮ್ಮ ಊರಿನ ಎಲ್ಲಾ ಜನತೆ, ನಮ್ಮೆಲ್ಲ ಸ್ನೇಹಿತರುಗಳು ಸೇರ್ಕೊಂಡು ಮಾಡುವಂತ ಮಾಡಿರುವಂತ ಕಾರ್ಯಕ್ರಮ. ಸೊ ಅದ್ದೂರಿಯಾಗಿ ಮಾಡಿದ್ದಾರೆ, ಒಂದು ಒಗ್ಗಟ್ಟಲ್ಲಿ ಮಾಡಿದ್ದಾರೆ. ಇಲ್ಲಿ ಯಾವ ಜಾತಿ ಭೇದ ಭಾವ ಆ ತರ ಏನೂ ಇಲ್ಲ. ಎಲ್ಲಾ ಜಾತಿಯವರು ಸೇರ್ಕೊಂಡು ಸೊ ಒಂದು ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ. ಸೊ ನಮಗೂ ಕೂಡ ಇಲ್ಲಿ ನಾವು ಮುಂದೆ ಬಂದಿದ್ದಕ್ಕೆ ನಮಗೂ ಒಂಥರ ಸಂತೋಷ. ಇಂಥ ಕಾರ್ಯಕ್ರಮಗಳು ಇನ್ನೂ ನಡೀಲಿ. ನೋಡಿ, ಉದಾಹರಣೆ ಅಂದ್ರೆ ಮೊನ್ನೆ ದಿನ ಸಿಕ್ಕಾಪಟ್ಟೆ ಮಳೆ ಇತ್ತು. ಇಲ್ಲಿ ನಾವು ಪೆಂಡಾಲ್ ಹಾಕಿದ್ವಿ, ಸಾಕಷ್ಟು ಇತ್ತು. ದೇವರನ್ನ ಪ್ರಾರ್ಥನೆ ಮಾಡಿ ಒಂದು ಪೂಜೆ ಮಾಡಿಸಿ ಇದೆಲ್ಲ ನಿನಗ್ ಸೇರಿದ್ದಪ್ಪ ಅಂತ ಹೇಳಿ ಮಾಡಿದ್ವಿ. ಇವತ್ತು ನೋಡಿ ಒಂದನಿ ಮಳೆ ಇಲ್ಲ. ಸೊ ದೇವರಲ್ಲಿ ಎಷ್ಟು ಮಹಿಮೆ ಇದೆ ಅಂದ್ರೆ ಇದೊಂದು ಸಣ್ಣ ಎಕ್ಸಾಂಪಲ್. ಹಾಗಾಗಿ ಈ ಊರಲ್ಲಿ ತುಂಬಾ ಹಳೆ ದೇವಸ್ಥಾನಗಳು, ಹಾಗಾಗಿ ತುಂಬಾ ಮಹಿಮೆ ಇದೆ. ಹಾಗಾಗಿ ನಾವು ಕೂಡ ನಂಬಿದ್ದೇವೆ. ಸೊ ಪ್ರತಿ ವರ್ಷ ಮಾಡಬೇಕು ಅಂತ ಇನ್ಮೇಲೆ ಸ್ಟಾರ್ಟ್ ಮಾಡಿದ್ದೇವೆ. ಸಾಕಷ್ಟು ವರ್ಷಗಳಾಗಿತ್ತು, ಇದು ಈ ವರ್ಷ ಪ್ರಾರಂಭ ಮಾಡ್ತಿದ್ದೇವೆ. ಇನ್ನು ಮುಂದೆ ಇದೇ ತರ ಕಾರ್ಯಕ್ರಮಗಳು, ಜಾತ್ರೆ ಕೂಡ ಆಗುತ್ತೆ, ಹೊಂಡ ಇದೆ. ಸೊ ಇಲ್ಲಿ ಬಸವಣ್ಣ ಮುಖ್ಯವಾದ ದೇವರು, ಆಂಜನೇಯ ಇದೆ, ಮತ್ತೆ ಕಂಬದ ನರಸಿಂಹಸ್ವಾಮಿ ಇದೆ, ಮಾರಮ್ಮ ದೇವರಿದೆ, ಹೆಜ್ಜೆಜ್ಜಿ ಮಾರಮ್ಮ ಇದೆ, ಹುಲ್ಲೂರಮ್ಮ ಇದೆ, ಎಲ್ಲ ಒಳ್ಳೆ ಪ್ರಮುಖವಾಗಿ. ಸೊ ಇಲ್ಲಿ ಕಾನೂನಲ್ಲಿ ದೊಡ್ಡಮ್ಮ ದೇವಸ್ಥಾನ ಇದೆ. ಎಲ್ಲ ವಿಶೇಷ, ಒಂದು ಒಂದೊಂದಕ್ಕೂ ಒಂದೊಂದು ಇತಿಹಾಸ ಇದೆ ಅಂತ ದೇವಸ್ಥಾನಗಳು. ಹಾಗಾಗಿ ಈ ಊರು ಸುಭಿಕ್ಷವಾಗಿದೆ. ಇವತ್ತು ತುಂಬಾ ಕುಗ್ರಾಮ ಅಂದ್ರೆ ಬೆಟ್ಟಳ್ಳಿ ಈ ಒಂದು ಇದರಲ್ಲಿ. ಆದ್ರೆ ಇವತ್ತು ತುಂಬಾ ವಿಜೃಂಭಣೆ ಆಗಿದೆ. ಈ ಒಂದು ಗ್ರಾಮ ಇವತ್ತು ಬೇರೆ ಲೆವೆಲ್ ಅಲ್ಲೇ ಇದೆ. ಹಾಗಾಗಿ ದೇವರು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ.
ಸರ್, ಅನ್ನದಾಸೋಹ ಕೂಡ ಇದೆ, ಎಷ್ಟು ಜನಕ್ಕಿದೆ?
ಇದು ಆಲ್ಮೋಸ್ಟ್ ಒಂದು ಸಾವಿರ ಜನಕ್ಕೆ ಅಂತ ಮಾಡಿದ್ದೇವೆ. ಒಂದ್ ಸಾವಿರ ಜನ ಊರವರೆಲ್ಲ ಇದ್ದಾರೆ, ಮತ್ತೆ ಸ್ನೇಹಿತರೆಲ್ಲ ಕರೆದಿದ್ದೇವೆ, ಎಲ್ಲ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ. ಆಲ್ಮೋಸ್ಟ್ ಒಂದೂವರೆ ಎರಡ್ ಸಾವಿರ ಜನವರೆಗೂ ಆಗ್ಬೋದು ಅಂತ ನಾವು ಅನ್ಕೊಂಡಿದ್ದೀವಿ.
ಸುಮಾರು ನೂರು ಮನೆ ಇದ್ದಂತ ಜಾಗ ಇದು.
ನಾನು ಹೇಳ್ಕೊಂತ ಹಾಂ
ಆಗ ಈ ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ಶಿಥಿಲವಾದಂತ ಎಲ್ಲಾ ದೇವಸ್ಥಾನಗಳನ್ನ, ಮೂರು ದೇವಸ್ಥಾನಗಳನ್ನ ಅತ್ಯಂತ ಶ್ರಮದಿಂದ ಕಟ್ಟಿದ್ವಿ. ಎಲ್ಲಾ ಗ್ರಾಮಸ್ಥರು ಸೇರಿ ಮುಖ್ಯ ಕಾರ್ಯಕ್ರಮ ಮಾಡಿದ್ದಾರೆ. ಇದು ಈ ವರ್ಷದಲ್ಲಿ ಗ್ರಾಮ ದೇವತೆಗಳ ಊರಬ್ಬ ಮಾಡಬೇಕು ಅಂತ ಮಾಡಿದ್ವಿ. ಅದು ಅನಿರೀಕ್ಷಿತವಾಗಿ ಮುಂದೂಡಿದ ದೆಸೆಯಿಂದ ಇದನ್ನು ಅದ್ದೂರಿಯಾದಂತ ಉತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕೆ ಎಲ್ಲ ತರುಣರು, ಹಿರಿಯರು, ಗ್ರಾಮಸ್ಥರು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮನ ಅತ್ಯಂತ ಅದ್ದೂರಿಯಾಗಿ ಮಾಡಿದ್ದಾರೆ. ಇವರೆಲ್ಲ ಹಾಗೂ ಹೋಗುಗಳು ಗ್ರಾಮಸ್ಥರಿಗೆ, ಸ್ನೇಹಿತರಿಗೆ ಎಲ್ಲರೂ ಸೇರಿ ಇದನ್ನ ಸುಮಾರು ಒಂದು ವಾರದಿಂದ ಪ್ರಯತ್ನ ಪಟ್ವಿ.
ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಾ?
ಅದಕ್ಕಿಂತ ಮೊದಲಿಂದ ಪ್ರಯತ್ನ ಪಟ್ವಿ, ಬಟ್ ಇದು ಕಾರ್ಯಕ್ರಮ ಒಂದು ವಾರದಿಂದ ಮಾಡಿದ್ವಿ.
ಹ್ಞೂ
ಅದರಲ್ಲೂ ಮೂರು ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಈ ರೀತಿಯಲ್ಲಿ ಮಾಡಿದ್ವಿ.
ಭಾನುವಾರವರೆಗೂ ಇರುತ್ತಾ?
ಇಲ್ಲ ಸರ್, ಇದು ಒಂದೇ ದಿವಸ ಕಾರ್ಯಕ್ರಮ, ಒಂದೇ ದಿವಸದ ಕಾರ್ಯಕ್ರಮ.
ಒಂದೇ ದಿನ ಕಾರ್ಯಕ್ರಮ. ಹಾಂ ಹ್ಞೂ ಹಾಂ
ಇದು ಮೂರು ದಿವಸ ಕಾರ್ಯಕ್ರಮ ನಡೀತದೆ. ಬಟ್ ಅದು ಕಾರ್ಯಕ್ರಮ ಇವತ್ತಿಲ್ಲ. ಇದು ಓನ್ಲಿ ಉತ್ಸವ ಕಾರ್ಯಕ್ರಮ ಮಾಡಿದ್ದೀವಿ. ಸುಮಾರು ಒಂದ್ ಸಾವಿರ ಜನಕ್ಕೆ ಊಟ, ಐದು ದೇವರುಗಳಿಗೆ ಉತ್ಸವ, ಮತ್ತೆ ಎಲ್ಲಾ ದೇವರುಗಳಿಗೂ ವಿಶೇಷವಾದಂತ ಹೊಸದಾದಂತ ಆ ಅವಕ್ಕೆ ಪರಿಕರಗಳನ್ನು ಮಾಡಿದ್ದೀವಿ.
ಉತ್ಸವ. ಹಾಂ
ಮೆರವಣಿಗೆ ದೇವರು ಎತ್ಕೊಳಕ್ಕೆ ಬೇಕಾದಂತ ಎಲ್ಲ ಒಟ್ಟಿಗೆ ಮಾಡಿದ್ವಿ. ಆಮೇಲೆ ಈ ಗ್ರಾಮದ ಮಂಜುನಾಥ್ ಅನ್ನೋರು ಆ ಬಸವಣ್ಣ ದೇವಸ್ಥಾನಕ್ಕೆ ಬೆಳ್ಳಿಯ ಒಂದು ಕವಚವನ್ನು ಮಾಡಿಸಿದ್ದಾರೆ.
ಬರ್ತಾ ಇದ್ದೀರಾ?
ಆ ಅವರು ಈ ಊರಿಗೆ ಯಜಮಾನರು. ಇನ್ನೊಬ್ಬ ಗೌಡ ಅಂತ ಇದ್ದಾರೆ, ಅವರು ಯಜಮಾನ್. ಇಬ್ರು ಯಜಮಾನ್ ಇದ್ದಾರೆ, ಇಬ್ಬರು ಮೆಂಬರ್ ಇದ್ದಾರೆ. ಇವರ ನಾಯಕತ್ವದಲ್ಲಿ, ಹಿರಿಯರ ಹಿರಿಯರ ನಾಯಕತ್ವದಲ್ಲಿ, ಎಲ್ಲರ ನಾಯಕತ್ವದಲ್ಲಿ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆದಿದೆ.
ನರಸಿಂಹಮೂರ್ತಿಯವರು. ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಮಾರಪ್ಪ ಅಂತ, ನಿವೃತ್ತ ಮುಖ್ಯ ಶಿಕ್ಷಕ.
ಈ.